ಗೆಳೆಯರೆ, ಇವತ್ತು ಮನ್ನುಯಿಂದ ಮಾನವ ಆಗೋ ಕಥೆಯನ್ನ ನಾವ್ ನಿಮ್ಗೆ ಹೇಳ್ತೀವಿ. ಮನ್ನು ಹೆಚ್ಚೇನ್ ಓದಿರ್ಲಿಲ್ಲ, ಹಾಗೆ ಅವನತ್ರ ದುಡ್ಡು ಜಾಸ್ತಿ ಇರ್ಲಿಲ್ಲ. ಅವ್ನ್ ದಿನ ಬೆಳಗ್ಗೆ ಎದ್ದು ತುಂಬಾನೇ ಚಿಂತೆಯಲ್ಲಿ ಒಂದ್ ಪಾರ್ಕಲ್ಲಿ ಬಂದ್ ಕೂತ್ಕೊಳ್ತಿದ್ದ. ಮತ್ ದಿನ ಯೋಚಿಸ್ತಾ ಇದ್ದಿದ್ದು,
ನಾನು ಏನ್ ಮಾಡ್ಲಿ? ನನ್ನ ಕನ್ಸು ಕನ್ಸಾಗೆ ಉಳಿಯತ್ತಾ?
ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಅಲ್ಲೇ ಮಲಗ್ಬಿಟ್ಟ. ಬೆಳಗ್ಗೆ ಆಯ್ತು. ಇವತ್ತು ಮನ್ನು ತನ್ ಕನ್ಸನ್ ಹೊಡ್ಕೊಂಡ್ ಹೊರಟ. ಮನ್ನು ಒಂದು ವ್ಯಾಪಾರಿನ ನೋಡಿ ಯೋಚಿಸ್ದ.
ನಾನು ಅಂಗಡಿಯನ್ನ ಇಡ್ಲಾ? ಇಲ್ಲ ಇಲ್ಲ, ನನ್ನ ಹತ್ರ ಹಣನೂ ಇಲ್ಲ, ಜಾಗನೂ ಇಲ್ಲ.
ಈಗ ಮನ್ನು ಯೋಚನೆಯಲ್ಲಿ ಮುಂದೆ ಹೋದಾಗ ಅವನು ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ ಕಂಪ್ನಿ ನೋಡ್ದ. ಆಗ ಅವನಿಗೆ ಬಂದಿದ್ ಯೋಚನೆ,
ನಾನು ಕೆಲಸ ಮಾಡ್ಲಾ? ಇಲ್ಲ, ನನ್ನ ಹತ್ರ ಎಜುಕೇಶನೂ ಇಲ್ಲ.
ಇದನ್ನೆಲ್ಲ ಯೋಚಿಸ್ತಾ ಮನ್ನು ಬೇಜಾರಾಗಿ ಹತಾಶೆಯಾಗಿ ಕೂತಿದ್ದಾಗ್ಲೇನೆ ಅವನ್ ಜೀವನದಲ್ಲಿ ಒಂದ್ ಬೆಳಕ್ ಬಂದಿದ್ದು.
ತುಂಬಾ ಬೇಜಾರಲ್ಲಿದ್ಯಾ? ಏನಾಯ್ತು?
ಏನೂ ಇಲ್ಲ.
ನೀನ್ ನಿನ್ನ ಕನಸನ್ನ ನನಸು ಮಾಡ್ಕೋಬೇಕು ಅಂತಿದ್ಯಾ?
ಹಾ.
ಮತ್ತೆ ಯಾಕೆ ಯೋಚನೆ ಮಾಡ್ತಿದ್ಯಾ?
ನನ್ನ ಹತ್ರ ದುಡ್ಡಿಲ್ಲ ಅಥವಾ ಎಜುಕೇಶನೂ ಇಲ್ಲ.
ಅದಕ್ಕೇನಾಯ್ತಂತೆ? ಪ್ರಪಂಚದಲ್ಲಿ ತುಂಬಾ ಜನ ಇದ್ದಾರೆ ಆ ಥರದವರು. ಛಲದಿಂದ ತಮ್ಮ ಹಣೆ ಬರಹಣ ಬದಲಾಯಿಸ್ಕೊಂಡಿದ್ದವರು. ನಿನಗೆ ಆ ಥರ ತಾಕತ್ತಿದ್ಯಾ?
ಇದೆ.
ನಿನ್ನ ಹತ್ರ ಧೈರ್ಯ ಇದೆಯಾ?
ಇದೆ.
ಏನೋ ಮಾಡ್ಬೇಕು ಅನ್ನೋ ತುಡಿತಾ ಇದೆಯಾ?
ಹಾ, ಇದೆ.
ಹಾಗಾದ್ರೆ ಬಾ ನನ್ ಜೊತೆ, ನಿನ್ನ ಗುರಿನ ನಾನು ಮುಟ್ಟಿಸ್ತೀನಿ.
ಹೀಗೆ ಹೇಳಿ ಮನ್ನುನ ಕರ್ಕೊಂಡ್ ಹೋದ್ರು ಅವ್ರ ಕನ್ಸಿನೆಡೆಗೆ. ಮತ್ತೆ ಅವರನ್ನ ಕರ್ಕೊಂಡ್ ಬಂದಿದ್ದು ಇಲ್ಲಿಗೆ.
ಇದೇ ನೋಡು ನಿನ್ನ ಗುರಿ.
ಯಾವ ಜಾಗ ಇದು? IMC?
ಆ ಹೌದು, IMC. ಇಲ್ಲಿ ಜನಗಳ ಹಣೆ ಬರಹ ಬದಲಾಗತ್ತೆ.
ಮತ್ತೆ ಆ ವ್ಯಕ್ತಿ ಮನ್ನುನ್ ಕರ್ಕೊಂಡು ಒಳಗ್ ಹೋದ್ರು.
ನಮಗೆ ಹಠ ಇದೆ IMC ಅನ್ನು ಎಲ್ಲದಕ್ಕಿಂತ ಮುಂದೆ ತಗೊಂಡು ಹೋಗೋದಕ್ಕೆ. ನಮ್ಮ ಹತ್ರ ಸಮಯ ಕಡಿಮೆ ಇದೆ. ಎಷ್ಟು ದಮ್ ಇದೆಯೋ ನೀವು ತೋರಿಸಿ. ಒಂದಷ್ಟು ದಮ್ ನಾನ್ ತೋರಿಸ್ತೀನಿ, ಇನ್ನೊಂದಷ್ಟು ದಮ್ ನೀವು ತೋರಿಸಿ.
ಈಗ ಮನ್ನುಗನ್ನಿಸ್ತಿದೆ ತನ್ ಕನ್ಸು ನನ್ಸಾಗತ್ತೆ ಅಂತ. ಈಗ ಮನ್ನು IMC form ನ ಫಿಲ್ ಮಾಡಿದ್ದಾರೆ. ಇವತ್ತು ಮನ್ನು ಬೆಳಗ್ಗೆ ಎದ್ದು ಹೊರಟಿರೋದು IMC ಬಗ್ಗೆ ಜನರಿಗೆ ಪರಿಚಯ ಮಾಡಿಸೋದಕ್ಕೆ. ಮನ್ನು ಜನರನ್ನೇನೋ ಭೇಟಿ ಆಗ್ತಿದ್ದಾರೆ, ಆದ್ರೆ ಯಾವುದೇ ಹೆಚ್ಚು ಪ್ರಭಾವ ಏನು ಬೀರ್ತಾ ಇಲ್ಲ. ಮನ್ನುಗ್ ಮತ್ತೆ ಬೇಜಾರಾಗಿದೆ, ಯೋಚನೆ ಆಗಿದೆ, ಮತ್ತೆ ನಿರಾಶೆ ಕೂಡ ಇದೆ. ಆಗ್ಲೇ ಮನ್ನುಗ್ ನೆನ್ಪಾಗೋದು ಡಾಕ್ಟರ್ ಬಾಟಿ ಅವರು ಹೇಳಿದ್ದು,
ತುಡಿತಾ ಇದ್ರೆ ವಿಶ್ವಾಸವಿರುತ್ತೆ, ಗೆಲುವು ನಮ್ಮದು.
ಮನ್ನು ಈಗ ಹೊಸ ಹುಮ್ಮಸ್ಸಿನೊಂದಿಗೆ ಹೊರಟಿದ್ದಾನೆ. ನೋಡಿ, ಮನ್ನುಗೆ ಒಬ್ಬ ಹೊಸ ಅಸೋಸಿಯೇಟ್ ಸಿಕ್ಕಿದ್ದಾರೆ. ಇಲ್ ನೋಡಿ, ಇನ್ನೊಬ್ರು ಸಿಕ್ಕಿದ್ದಾರೆ. ಅರೆ, ಇನ್ನೊಬ್ರು ಸಿಕ್ಕಿದ್ದಾರೆ. ಇಲ್ ನೋಡಿ, ಮನ್ನುನ ಸಾಮರ್ಥ್ಯತೆ ಹೆಚ್ಚಾಗಿದೆ. ಮತ್ತೀಗ ಹೊರಟಿರೋದು ಮನ್ನು ತನ್ನ ಕನಸಿನೆಡೆಗೆ. ಈಗ ಮನ್ನು ಜನರನ್ ಭೇಟಿ ಆಗ್ತಾನೆ, ಲಿಸ್ಟ್ ಮಾಡ್ತಾನೆ, ಫೋನ್ ಮಾಡ್ತಾರೆ, ಹೋಮ್ ಮೀಟಿಂಗ್ಸ್ ಮಾಡ್ತಾನೆ, ಮತ್ತೆ IMC ಬಗ್ಗೆ ಹೇಳ್ತಾನೆ. ಜನರು IMC ಜೊತೆ ಸೇರ್ತಾ ಇದ್ದಾರೆ, ಹಾಗೆ ಮನ್ನುನು ಬೆಳೀತಾ ಇದ್ದಾನೆ. ಇಲ್ ನೋಡಿ, ಈಗ ಮನ್ನು ಆಗಿದ್ದಾನೆ ಮಿಸ್ಟರ್ ಮಾನವ್ ಶರ್ಮಾ. ಈಗ ಮನ್ನು ಹತ್ರ ಎಲ್ಲ ಇದೆ, ಬಂಗ್ಲೆ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಲಕ್ಸುರಿ ಕಾರ್ ಕೂಡ ಇದೆ. ಈಗ ಮನ್ನುನ ಎಲ್ಲಾ ಕನ್ಸು ಪೂರ್ತಿಯಾಗಿದೆ. ಮತ್ತೆ ಇದೆಲ್ಲದಕ್ಕೂ ಕಾರಣ IMC. IMC ನಿಮ್ಮ ಕನ್ಸನ್ನ ನನ್ಸಾಗಿಸುತ್ತೆ.